ಶ್ರೀವಾರ್ತೆಗೆ ಸ್ವಾಗತ. ನಾನು ಪ್ರಜ್ಞಾ ಓಡಿಲ್ನಾಳ. ಇದು ಶ್ರೀನಿವಾಸ ವಿಶ್ವವಿದ್ಯಾನಿಲಯದವರು ಅರ್ಪಿಸ್ತಾ ಇರುವಂತಹ ಈ ವರ್ಷದ Annual Sports Meet two thousand twenty five ಮಂಗಳೂರಿನ ಮಂಗಳ ಸ್ಟೇಡಿಯಂನಲ್ಲಿ ಅದ್ಧೂರಿಯಾಗಿ ನಡೀತಾ ಇದೆ. ಸ್ಪೋರ್ಟ್ಸ್ ಮೀಟ್ ಹೇಗೆ ನಡೀತಾ ಇದೆ, ಏನೆಲ್ಲ ಸ್ಪೆಷಾಲಿಟಿ ಇಲ್ಲಿದೆ, ಬನ್ನಿ ಇವತ್ತಿನ ಗ್ರೌಂಡ್ ರಿಪೋರ್ಟಲ್ಲಿ ನಾವು ನೋಡ್ಕೊಂಡು ಬರೋಣ. ನಮ್ಮ ಜೊತೆ I P S L M department dean Sonia ma'am, ಹಾಗೆ ಫಿಸಿಯೋಥೆರಪಿ ಡೀನ್ ತ್ರಿಶಾಲಾ ಮ್ಯಾಮ್, ಹಾಗೆ ಆ್ಯಂಡ್ ನಮ್ಮ ಜೊತೆಗೆ ನರ್ಸಿಂಗ್ನ ಡೀನ್ ಆಗಿರುವಂತಹ ಜೂಬಿ ಮ್ಯಾಮ್ ಕೂಡ ಇದ್ದಾರೆ. ಮ್ಯಾಮ್, ಸ್ಪೋರ್ಟ್ಸ್ ಡೇ ಹೇಗಾಗ್ತಿದೆ?
It's cool, enjoying.
Thank you ma'am. Ma'am, ನಿಮಗೂ ಬ್ಯಾಕ್ ಟು ಚೈಲ್ಡ್ಹುಡ್ ಹೋದಾಗ ಅನಿಸ್ತಾ?
ಕಾಲೇಜಸ್ ನೆನಪಾಗ್ತಾ ಇದೆ. ಮಕ್ಕಳೊಟ್ಟಿಗೆ ನಾವು ಸಹ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಬರ್ತಾ ಉಂಟು ಈಗ ವಾಪಸ್.
Yes, thank you ma'am, thank you so much.
So ಸಂಜೆ ತನಕ ಹೇಗಾಗುತ್ತೆ ಅಂತ ನೋಡಬೇಕು. So fully excited and waiting for the events to happen.
Ma'am, ನೀವು ಯಾವ ಕಮಿಟಿಯಲ್ಲಿದ್ದೀರಾ?
ಥ್ರೋಸ್.
ಥ್ರೋ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀರಾ?
ಶಾಟ್ ಪುಟ್ಟಲ್ಲಿ.
ಓಕೆ, ವಿನ್ ಆಗ್ತೀರಲ್ಲ?
ಥರ್ಡ್ ಪ್ರೈಸ್ ಸಿಕ್ಕಿತ್ತು ಒಂದ್ಸಲ.
ಈ ಸಲ ಫಸ್ಟ್ ಪ್ಲೇಸ್. ಸೊ ಹಾಗೆ ನಮ್ಮ ಉಷಾ ಮ್ಯಾಮ್ ಕೂಡ ಇದ್ದಾರೆ. ಉಷಾ ಮ್ಯಾಮ್, ಹೇಗಾಗ್ತಿದೆ?
ಎಂಜಾಯ್ ಮಾಡ್ತಾ ಇದ್ದೇವೆ. Even students are enjoy.
Thanks to Srinivas University.
ನಮ್ಮ ಜೊತೆ ಸ್ಟೂಡೆಂಟ್ಸ್ ಕೂಡ ಇದ್ದಾರೆ. ಸ್ಟೂಡೆಂಟ್ಸ್ ಫಸ್ಟ್ ಇಯರ್ ಅಲ್ವಾ?
ಹೌದು ಮ್ಯಾಮ್.
ಓಕೆ, ಹೇಗಾಗ್ತಿದೆ first year experience?
First year experience ತುಂಬ ಹಾಟ್ ಆಗಿದೆ. ಸೊ ಬಿಸಿಲು ಮತ್ತು ಫಸ್ಟ್ ಟೈಮ್ ನಾವು ಕೂಡ ಮಾರ್ಚ್ ಫಸ್ಟ್ ಮಾಡಿದ್ದು. ಆ, ಆ, ಈ ಇಯರ್ ನಮ್ಮದು ಫಸ್ಟ್ ಇಯರ್. ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್, ಎಲ್ಲರ ಜೊತೆ ಇಷ್ಟು ಜನ ನೋಡೋ ಕೂಡ ತುಂಬ ಖುಷಿ ಆಯಿತು.
ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಲೈಕ್ ಕೋರ್ಡಿನೇಷನ್ ಎಲ್ಲ ತುಂಬ ಚೆನ್ನಾಗಿ ಹೋಗ್ತಾ ಇತ್ತು. ನಾವು ನಮ್ಮ ಬೆಸ್ಟನ್ನು ಕೊಟ್ವಿ.
Which batch?
Aviation.
Okay, ಹೇಗಾಗ್ತಿದೆ sports?
Nice.
ಚೆನ್ನಾಗಾಗ್ತಿದ್ಯಾ? ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ?
ಇಲ್ಲ ಇಲ್ಲ.
ಓಕೆ, ಮಾರ್ಚ್ ಫಸ್ಟ್ ಮಾಡಿದ್ರಿ. ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮ್ಮ?
ಪೀಸ್ ಆಗಿದೆ.
Okay, hope for best and all the very best. Thank you, thank you. Hello everyone, hi hi. So yes, you from which batch? ಯಾವ ಬ್ಯಾಚ್? ಒಳಚಲಿಂದ ಬಂದಿದ್ದೀರಾ. ಇವತ್ತು ಯಾವ ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ?
ನಮ್ಮದ್ರಲ್ಲಿ ನಾವು ಮಾರ್ಚ್ ಫಾಸ್ಟ್, ಮತ್ತು ಕೆಲವರು ಏಯ್ಟ್ ಹಂಡ್ರೆಡ್ ಇದ್ದಾರೆ, ಇದು ಶಾರ್ಟ್ ಪುಟ್ಟಲ್ಲಿ ಇದ್ದಾರೆ, ಲಾಂಗ್ ಜಂಪಲ್ಲಿ ಇದ್ದಾರೆ.
ಸೊ ಎಂಜಾಯ್ ಮಾಡ್ತಾ ಇದ್ದೀರಾ?
S.
Okay, thank you.
Are you enjoying the sports meet?
Yes, sir.
Are you from which college?
Pandeshwar Mangalore.
Pandeshwar Mangalore itself. Department?
B Com I M C.
Okay, they are from I M C department. Yes, fine. Are you participating in any sports?
Yes, eight hundred meter.
Okay, already participated or now?
Already participated in hundred meter, but unfortunately gone.
Uh, that's okay, but you are enjoying, right?
Enjoying.
Yes, thank you so much. Thank you. Any sports ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀರಾ?
ನೋಡಬೇಕು, ಫ್ಯಾಕಲ್ಟಿ ಸ್ಪೋರ್ಟ್ಸ್ ಇದೆ ಅಲ್ಲ, so maybe in relay I will join.
Okay ma'am, thank you.
Uh, Drinking Water Committee, I M C and I P S L.
Okay, enjoy ಮಾಡ್ತಾ ಇದ್ದೀರಾ ಸ್ಪೋರ್ಟ್ಸ್ ಮೀಟನ್ನು?
Yeah, we are enjoying. It's good and having a what rocking uh, sports day under the hot sun. Uba.
ಒಂದು ಅನುಭವ ಇಲ್ಲಿ ಬಂದ ಮೇಲೆ.
ಹಾ, ಸಾಕಷ್ಟು ಜನರಿಗೆ ಇದು ನ್ಯೂ ಎಕ್ಸ್ಪೀರಿಯನ್ಸ್. ಎಲ್ಲರೂ ಫಸ್ಟ್ ಇಯರ್ ಜಾಯಿಂಟ್ ಆಗಿರೋದ್ರಿಂದ. Any sports you are participating?
Relay.
Okay sir, you?
Right now, not decided. Might be if throws are there, throw events.
You can, sir.
Yeah, we'll try.
ನೀವು?
Relay, shot put.
I M C ಡಿಪಾರ್ಟ್ಮೆಂಟ್ನ B B A H O D ಆಗಿರೋ ಶಿಲ್ಪಾ ಮ್ಯಾಮ್ ಇದ್ದಾರೆ. ಅವ್ರ ಜೊತೆ ದಿಯಾ ಮ್ಯಾಮ್ ಕೂಡ ಇದ್ದಾರೆ ನಮ್ಮ ಜೊತೆ. ಬನ್ನಿ, ಇವ್ರ ಹತ್ರ ಸ್ಪೋರ್ಟ್ಸ್ ಮೀಟ್ ಎಕ್ಸ್ಪೀರಿಯನ್ಸ್ ಕೇಳೋಣ. ಮ್ಯಾಮ್, ನಮಸ್ತೆ.
ನಮಸ್ತೆ.
ಹೇಗಾಗ್ತಿದೆ ಸ್ಪೋರ್ಟ್ಸ್ ಮೀಟ್?
ಖುಷಿ ಆಗ್ತಿದೆ, ಎಲ್ಲ ಸ್ಟೂಡೆಂಟ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. So this a time where we get together for the all the students. Good experience for the students and good talented there we can pick the students from them.
I'm thoroughly enjoying. I'm seeing all the students participating. It's really very enthusiastic uh, view actually to see all of them participating. It's a lovely experience.
Swathi Kumari ma'am, hi.
Hi.
ಹೇಗಿದ್ದೀರಾ?
I am good. ನೀವು ಹೇಗಿದ್ದೀರಿ?
ಹಾ, ಸ್ಪೋರ್ಟ್ಸ್ ಮೀಟ್ ಹೇಗೆ ನಡೀತಾ ಇದೆ?
ತುಂಬ ಚೆನ್ನಾಗಿ ನಡೀತಾ ಇದೆ, ಖುಷಿ ಆಗ್ತಾ ಇದೆ. ಸ್ಟೂಡೆಂಟ್ಸ್ ಎಲ್ಲ ತುಂಬ ಇಂಟ್ರೆಸ್ಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ತುಂಬ ಇವೆಂಟ್ಸ್ ಆಯಿತು, ತುಂಬ ಪ್ರೈಸಸ್ ಬಂತು, ಸೊ ಖುಷಿ ಆಗ್ತಾ ಇದೆ.
Congratulations ma'am.
Thank you so much.
Thank you so much. So annual sports ಮೀಟಲ್ಲಿ ನಮ್ಮ ಜೊತೆ B Com department H O D Sharmila ma'am ಕೂಡ ಇದ್ದಾರೆ. Ma'am, hi.
Hi.
ಹೇಗಾಗ್ತಿದೆ ಸ್ಪೋರ್ಟ್ಸ್ ಮೀಟ್?
ಖುಷಿ ಆಗ್ತಾ ಉಂಟು ನೋಡಿ, ಎಲ್ಲ ಮಕ್ಕಳು ಸ್ಪೋರ್ಟ್ಸಲ್ಲಿ ಭಾಗವಹಿಸ್ತಿದ್ದಾರೆ.
ಸೊ ನೋಡಿದ್ರಲ್ಲ, ಇವತ್ತು ಮಂಗಳ ಸ್ಟೇಡಿಯಂನಲ್ಲಿ ಎಷ್ಟು ಒಂದು ಸೂಪರ್ ಆಗಿರುವಂತಹ ಸ್ಪೋರ್ಟ್ಸ್ ಮೀಟ್ ನಡೀತಾ ಇದೆ ಅಂತ. ಸಾಕಷ್ಟು ಜನ ಅವರ ಎಕ್ಸ್ಪೀರಿಯನ್ಸನ್ನು ಕೂಡ ನಮ್ಮ ಜೊತೆ ಶೇರ್ ಮಾಡಿದ್ರು. ಎಲ್ಲ ಎಕ್ಸ್ಪೀರಿಯನ್ಸನ್ನು ಕಲೆಕ್ಟ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಒಂದಷ್ಟು ಜನರು ಯಾರು ನಮಗೆ ಅವೈಲೇಬಲ್ ಸಿಗ್ತಾ ಇದ್ರು ಮಾತನಾಡಲಿಕ್ಕೆ, ಎಲ್ಲರ ಹತ್ರ ಎಕ್ಸ್ಪೀರಿಯನ್ಸನ್ನು ಕಲೆಕ್ಟ್ ಮಾಡಿದ್ದೇವೆ. ಸೊ ನೆಕ್ಸ್ಟ್ ಟೈಮ್ ಮತ್ತೊಂದು ಎಪಿಸೋಡ್ ಮೂಲಕ ನಾವು ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೀವು ಮಿಸ್ ಮಾಡದೆ ನೋಡ್ತಾ ಇರಿ ನಮ್ಮ ಶ್ರೀ ನ್ಯೂಸ್. ನಮಸ್ಕಾರ.